Hi friends, welcome back to RamyaAdarsh Trends. Friends, ನನ್ನ ಚಾನಲ್ ಬಂದುಬಿಟ್ಟು ಫೈನಲಿ ಒಂದು ವರ್ಷಕ್ಕೆ, ಈ ತಿಂಗಳಿಗೆ ಒಂದು ವರ್ಷ ಆಗಿದೆ ಸ್ಟಾರ್ಟ್ ಮಾಡಿಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಲು. ಸೊ ಒಂದು ವರ್ಷಕ್ಕೆ Monetization ಆಗಿದೆ. ಸೊ ಅದೇನಂತಾರೆ ಅಲ್ವಾ, ಬ್ಯಾಡ್ ಲಕ್ಕೋ ಗುಡ್ ಲಕ್ಕೋ ಗೊತ್ತಿಲ್ಲ, ಒಂದು ವರ್ಷ ನನಗೆ ಎಷ್ಟು ವಿಡಿಯೋಸು ಹತ್ತತ್ರ ಫ್ರೆಂಡ್ಸ್ ನಾನು ಆರುನೂರು ವೀಡಿಯೋಸ್ ಅಪ್ಲೋಡ್ ಮಾಡಿರ್ತೀನಿ. ಬಟ್ ಒಂದು ಸಾರಿನೂ ಕೂಡ ನಂದು ಶಾರ್ಟ್ ಹೋಗ್ತಾ ಇತ್ತು, ಐವತ್ತು, ಐವತ್ತು ಸಾವಿರ, ಐವತ್ತೇಳು ಸಾವಿರ ಅಷ್ಟಷ್ಟು ಓಡ್ತಾ ಇತ್ತು ನಂದು short videos. But long videos ಅಂತೂ ಯಾವುದೇ ಕಾರಣಕ್ಕೂ ಹೋಗ್ತಾ ಇಲ್ಲ, ಐನೂರು ಏಳ್ನೂರು. ಬಟ್ ಒಂದು ಎರಡು ಮೂರು ವೀಡಿಯೋಸ್ ಮಾತ್ರ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾವೆ ಫ್ರೆಂಡ್ಸ್ ನನಗೆ. ಒಂದು ಮೂಲಂಗಿ ಪಲ್ಯ ಮತ್ತು ಒಂದು ನಲ್ಲಿಕಾಯಿ ಉಪ್ಪಿನಕಾಯಿ ಅನ್ನೋ ಒಂದು ವಿಡಿಯೋ. ಸೊ ಈ ವಿಡಿಯೋಸ್ ಅಂತೂ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾವೆ. ಆ ವಿಡಿಯೋಸಿಂದನೇ ನನ್ನ ಚಾನಲ್ Monetization ಆಗಿದೆ ಅಂತ ಹೇಳ್ತೀನಿ ನಾನು. ಸೊ ಒಂದು ವರ್ಷ ಆಗಿದೆ ಫ್ರೆಂಡ್ಸ್. ಸೊ ನಮಗೆ ಪ್ರತಿಯೊಂದಕ್ಕೂ ಲಕ್ ಇರಬೇಕು ಅನ್ನೋದಕ್ಕೆ ಇದೇ ಮೇಯ್ನ್ ರೀಸನ್ನು. ಸೊ ಕೆಲವ್ರದ್ದು ಒಂದು ತಿಂಗಳಿಗೇನೆ ಮಾನಿ Monetization ಆಗುತ್ತೆ, ಕೆಲವರಿಗೆ ಮೂರು ತಿಂಗಳಿಗೆ, ಕೆಲವರಿಗೆ ಆರು ತಿಂಗಳಿಗೆ. ಸೊ ನನ್ನ ಚಾನಲ್ ಅಂತೂ ಒಂದು ವರ್ಷ ತಗೊಂಡಿದೆ ನೋಡಿ, ಕರೆಕ್ಟಾಗಿ ಒಂದು ವರ್ಷ ತಗೊಂಡಿದೆ. ಸೊ ತುಂಬ ಎಫರ್ಟ್ ಹಾಕಿದ್ದೀನಿ ಫ್ರೆಂಡ್ಸ್ ಇದಕ್ಕೆ. ಏನಂತ ಅಂದರೆ, ಸೊ ಎಲ್ಲ ಎಲ್ಲೋದ್ರೂ ಕೂಡ ವಿಡಿಯೋ ಮಾಡಬೇಕು, ಫೋನ್ ಇಟ್ಕೋತಾರೆ, ಫೋನ್ ಇಟ್ಕೊಬೇಕಾಗತ್ತೆ ನಮಗೆ. ಸೊ ಏನಪ್ಪ ಅಂತಂದರೆ, ವಿಡಿಯೋ ಮಾಡೋದು ಒಂದು ಕೆಲಸ ಅನ್ನೋದಾದರೆ ಮತ್ತು ಎಡಿಟಿಂಗ್ ಮಾಡಬೇಕು ಅಲ್ವಾ. ಸೊ ಆವಾಗ ತುಂಬ ಟೈಮ್ ತಗೊಳುತ್ತೆ, ನಮ್ಮ ಐಡಿಯಾ ಎಫರ್ಟು ಎಲ್ಲ ಕೂಡ ಅದರಲ್ಲೇ ಹಾಕಬೇಕಾಗುತ್ತೆ. ಸೊ ನಾವು ತಮ್ನೇಲ್ ಕೊಡೋದಾಗಿರ್ಬೋದು, ವಿಡಿಯೋಸ್ನ ಅಪ್ಲೋಡ್ ಮಾಡೋದಾಗಿರ್ಬೋದು, ಒಳ್ಳೆ ಮೆಥಡಲ್ಲಿ ಅಪ್ಲೋಡ್ ಮಾಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ವೈರಲ್ ಆಗೋದಿಲ್ಲ, ನೀವಾದರೂ ಅಷ್ಟೇನೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದಾಗ ಏನು ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ ಅಂದರೆ, ಸೊ ನನಗೆ ಅವಾಗ ತಾನೇ ಡೆಲಿವರಿ ಆಗಿ ನನ್ನ ನನ್ನ ಮಗಳಿಗೆ ಆರು ತಿಂಗಳಿತ್ತು ಅನಿಸುತ್ತೆ. ಆರು ತಿಂಗಳು ಮಗು ಇದ್ದಾಗ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ಮೊದಲೇ ಇತ್ತು, ಲಾಕ್ಡೌನಲ್ಲೇ ಸ್ಟಾರ್ಟ್ ಮಾಡಿ ಮತ್ತೆ ವಿಡಿಯೋಸ್ ಅಪ್ಲೋಡ್ ಮಾಡಲಿಲ್ಲ ನಾನು, ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ದೆ. ಸೊ ಯಾವುದೇ ಕಾರಣಕ್ಕೂ ಮತ್ತೆ ಅಪ್ಲೋಡ್ ಮಾಡಲಿಲ್ಲ. ಸೊ ಮತ್ತೆ ಏನಕ್ಕೆ ಮಾಡಬಾರ್ದು, ಹೆಂಗೋ ನಾನು ಈಗ ಅಟ್ ಪ್ರೆಸೆಂಟು ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಅಟ್ ಇದನ್ನು ಸ್ಟಾರ್ಟ್ ಮಾಡಿಬಿಟ್ಟು ನೋಡೋಣ, ಎಲ್ಲರೂ ಕೂಡ ಮಾಡ್ತಿದ್ದಾರಲ್ಲ ಅನ್ ಅನ್ನೋ ಒಂದು ಕ್ಯೂರಿಯಾಸಿಟಿಲಿ ನಾನು ಕೂಡ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ವಿಡಿಯೋಸು. ಸೊ ಯಾ ಸ್ಟಾರ್ಟಿಂಗು ಹೋಗ್ತಾ ಇತ್ತು. ಮೊದಲನೇ ದಿನ ಅಪ್ಲೋಡ್ ಮಾಡಿದೆ ಒಂದು ಸಾವಿರ, ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡಿದರೆ ಟೂ ತೌಸಂಡು ತ್ರೀ ತೌಸಂಡು ಈ ಥರ ಹೋಗ್ತಾ ಇತ್ತು. ಹೋಗೋದು ಹೋಗೋದು ಮತ್ತೆ ನಿಂತ್ಕೊಂಡ್ಬಿಡೋದು. ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾದ್ಮೇಲೆ ಏನಕ್ಕಪ್ಪ ಇದೆಲ್ಲ ಬಿಟ್ಬಿಡೋಣ, ಇದೆಲ್ಲ ನಮ್ಗೆ ಆಗೋದಿಲ್ಲ, ತುಂಬ ಪೇಷನ್ಸ್ ಇರಬೇಕು, ಆಗೋದಿಲ್ಲ ಅಂತ ಅನ್ ಅನ್ನಿಸ್ತಾ ಇತ್ತು. ಸೊ ಅದಾದಮೇಲೆ ಇಲ್ಲಿವರೆಗೂ ಬಂದು ಏನಕ್ಕೆ ಕೈ ಬಿಡಬೇಕು, ಮಾಡೇ ಬಿಡಬೇಕು, ಅದು ಒಂದು ಎನ್ಕರೇಜ್ಮೆಂಟು. ಅವರಿಗೆ ಅಷ್ಟು ಲಕ್ಷ ದುಡ್ಡು ಬರ್ತಿದೆ ಅಂತೆ, ಇವ್ರಿಗೆ ಇಷ್ಟು ಲಕ್ಷ ದುಡ್ಡು ಬರ್ತಿದೆ ಅಂತೆ ಅಂತ ತುಂಬ ಜನ ವಿಡಿಯೋಸ್ ಮಾಡ್ತಿರ್ತಾರಲ್ವ, ನೀವು ಕೂಡ ನೋಡಿರ್ತೀರ. ಸೊ ಅದು ಯಾವುದು ಅಲ್ವೇ ಅಲ್ಲ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ನಮಗೆ Monetization ಮೇಯ್ನ್. Monetization ಆದಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಬರಬೇಕು. ಆ್ಯಡ್ಸೆನ್ಸ್ ಬಂದಿದ್ದಾದ ತಕ್ಷಣ ನಮಗೆ ವೆರಿಫಿಕೇಷನ್ ಎಲ್ಲ ಮಾಡ್ಕೋಬೇಕು. ಅದಾದ ನಂತರ ನಮಗೆ ಹಂಡ್ರೆಡ್ ಡಾಲರ್ಸ್ ಆದಮೇಲೆ ನಮ್ಮ ಕೈಗೆ ಮನಿ ಬರೋದು. ಯಾವುದೇ ಕಾರಣಕ್ಕೂ ಅದಕ್ಕಿಂತ ಮೊದಲನೇದಾಗಿ ಬರೋದಿಲ್ಲ. ಎರಡು ವರ್ಷ ಆಗಲಿ, ಮೂರು ವರ್ಷ ಆಗಲಿ, ಐದು ವರ್ಷ ಆಗಲಿ, ಹತ್ತು ವರ್ಷ ಆಗಲಿ ಕಾಯಲೇಬೇಕು friends. Four thousand watch hours ಮಾಡಬೇಕು. ನಾಲ್ಕು ಸಾವಿರ ನಾವು ಶಾರ್ಟ್ ವಿಡಿಯೋಸ್ ಹಾಕಿದರೆ ಒಂದು ನಿಮಿಷ ಅಷ್ಟೇ ಹಾಕೋದಕ್ಕೆ ಸಾಧ್ಯ. ಅದರಲ್ಲೂ ಕೂಡ ಒಂದು ಒಂದು ನಿಮಿಷ ವಿಡಿಯೋಸ್ ಹಾಕಿದರೆ ಯಾವುದೇ ಕಾರಣಕ್ಕೂ ವೈರಲ್ ಆಗೋದಿಲ್ಲ. ಹತ್ತು ಸೆಕೆಂಡು ಇಷ್ಟು ಹಾಕಿದರೆ ಮಾತ್ರ ವೈರಲ್ ಆಗುತ್ತೆ. ಅದು ಯಾ ಅದು ಶಾರ್ಟ್ಸ್ ಹಾಕೋದಾದರೆ ನಿಮಗೆ ಟೆನ್ ಮಿಲಿಯನ್ಸ್ ಕಂಪ್ಲೀಟ್ ಆಗಬೇಕು, ಟೆನ್ ಮಿಲಿಯನ್ ವ್ಯೂಸ್ ಬರಬೇಕು. ಅದೇ ನೀವು normal long videos, lengthy videos ಹಾಕ್ತೀನಿ ಅಂತ ಅಂದರೆ ನಿಮಗೆ four thousand watch hours complete ಮಾಡಬೇಕು. ಯಾವುದೇ ಕಾರಣಕ್ಕೂ ನಿಮಗೆ ಶಾರ್ಟ್ ವೀಡಿಯೋಸ್ದು ಕೌಂಟ್ ಆಗೋದಿಲ್ಲ. ಅದೆಷ್ಟಾದರೂ ನಿಮಗೆ ಹತ್ತು ಲಕ್ಷ ಹತ್ತು ಲಕ್ಷ ಬಂದರೂ ಕೂಡ, ಎಷ್ಟು ಬಂದರೂ ಕೂಡ ನಿಮಗೆ ಒಂದು ಲಕ್ಷ, ಒಂದೊಂದು ವಿಡಿಯೋ ಎರಡು ಲಕ್ಷ ಮೂರು ಲಕ್ಷ ಓಡಿದ್ರು ಕೂಡ ನಿಮಗೆ ಅದು ವಾಚ್ ಅವರಲ್ಲಿ ಆ್ಯಡ್ ಆಗೋದಿಲ್ಲ, ಲೆಸ್ ಆಗುತ್ತೆ ಅದು. ಓನ್ಲಿ ನಿಮಗೆ ಲಾಂಗ್ ವಿಡಿಯೋಸ್ ಐದು ನಿಮಿಷ ಹತ್ತು ನಿಮಿಷ ವಿಡಿಯೋಸ್ ಹಾಕಿರ್ತೀರಲ್ಲ, ಅದಷ್ಟೇ ಆ್ಯಡ್ ಆಗೋದು ನಿಮಗೆ. ಅದಕ್ಕೋಸ್ಕರ ತುಂಬ ಪೇಷನ್ಸಿಂದ ಕಾಯಬೇಕಾಗುತ್ತೆ ಯೂಟ್ಯೂಬಲ್ಲಿ ಬಂದಮೇಲೆ. ಸೊ ಡೈಲಿ ವಿಡಿಯೋಸ್ನ ಹಾಕ್ತಾ ಇರಬೇಕು. ನಾನು ಗ್ಯಾಪ್ ಕೊಟ್ಟಿದ್ದೀನಿ, ನನ್ನ ಕೈಲೂ ಒಂದೊಂದು ಸರಿ ಆಗ್ತಾ ಇರಲಿಲ್ಲ, ವಿಡಿಯೋಸು ಕೂಡ ಹಾಕ್ತಾ ಇರಲಿಲ್ಲ ನಾನು. ಸೊ ಈ ಥರ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಎಲ್ರಿಗೂ ಕೂಡ ಎಲ್ಲ ಟೈಮು ಒಂದೇ ಥರ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ನಾನು ಕೂಡ ಅಷ್ಟೇ ತುಂಬ ಪೇಷನ್ಸಿಂದ ಕಾದಿದ್ದೀನಿ. ಸೊ ಮಾಡ್ತಾ ಇರಬೇಕು, ಡೈಲಿ ರೆಗ್ಯುಲರಾಗಿ ಒಂದೊಂದು ವಿಡಿಯೋ ಹಾಕ್ತಾ ಇರಬೇಕು. ಡೈಲಿ ಒಂದೊಂದು ಶಾರ್ಟ್ ಹಾಕಿ, ಡೈಲಿ ಒಂದೊಂದು ವಿಡಿಯೋ ಹಾಕಿ. ಸೊ ನಮ್ಮ ಓನ್ ಕಂಟೆಂಟ್ ಇರಬೇಕು, ನಮ್ಮ ಸ್ವಂತ ಇರಬೇಕು ಏನೇ ಆದರೂ ಕೂಡ. ನೀವು ಬೇರೆಯವ್ರದ್ದಾದರೂ ತಂದು ನನ್ನ ಚಾನಲಲ್ಲ ಹಾಕ್ಕೋತೀನಿ, ಇಲ್ಲಾಂದರೆ ಟಿ ವಿಲಿ ಬರೋದು ಇನ್ನೇನೋ ಹಾಕ್ಕೋತೀನಿ ಅಂದರೆ ಕಾಪಿರೈಟ್ ಬರುತ್ತೆ, ಸ್ಟ್ರೈಕ್ ಬರುತ್ತೆ, ಅಲ್ಲಿಗೆ ನಿಮ್ಮ ಚಾನಲ್ಲೇ ಡಿಲೀಟ್ ಮಾಡಿಬಿಡ್ತಾರೆ. ಸೊ ನನಗೆ ಅದೇ ಭಯ ಇತ್ತು. ಯಾಕಂತಂದರೆ ನಂದು ಚಾನಲ್ ಒಂದು ವರ್ಷ ಆಗಿತ್ತು ಫ್ರೆಂಡ್ಸ್ ನಾನು ಸ್ಟಾರ್ಟ್ ಮಾಡಿಬಿಟ್ಟು. ಎಲ್ಲಿ ಸ್ಟಾರ್ಟಿಂಗು ನನಗೆ ಗೊತ್ತೇ ಇಲ್ಲ, ನಾಲ್ಕು ತಿಂಗಳವರೆಗೂ ಇದು ನಾಲ್ಕು ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು, ಮತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಬೇಕು, ಇದೆಲ್ಲ ಏನೂ ಗೊತ್ತೇ ಇಲ್ಲ ಫ್ರೆಂಡ್ಸ್. ನಾನು ಸ್ಟಾರ್ಟ್ ಮಾಡಿ ಐದು ಆರು ತಿಂಗಳಿಗೆ ನನಗೆ ಗೊತ್ತಾಗಿದ್ದು ಈ ಥರ ಇದೆ ಸಿಚುವೇಶನ್. ಸ್ಟಾರ್ಟಿಂಗ್ ಏನು ಅಂದ್ಕೊಂಬಿಟ್ಟಿದ್ದೆ, ಓಹ್ ವೀಡಿಯೋಸ್ ಹಾಕ್ಬಿಟ್ರೆ ಅಷ್ಟೇ ಮುಗೀತು, ನಮಗೆ ಚೆನ್ನಾಗಿ ವ್ಯೂಸ್ ಬಂದುಬಿಟ್ರೆ ನಮಗೆ ಬಂದುಬಿಡುತ್ತೆ ದುಡ್ಡು ಅಂತ ನಾನು ಅಂದ್ಕೊಂಡಿದ್ದೆ. ಅಲ್ವೇ ಅಲ್ಲ. So four thousand watch hours complete ಆಗಬೇಕು, ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು. ಸೊ ನಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. ಅದಕ್ಕೂ ಕೂಡ ತುಂಬ ಎಫರ್ಟ್ಸ್ ಹಾಕಿದ್ದೀನಿ ನಾನು. ಈಗ ಫೋರ್ ತೌಸಂಡ್ ವಾಚ್ ಅವರ್ಸ್ ಕೂಡ ಆಗಿದೆ. ಫೈನಲಿ ನಾನು ಏನು ಯೂಟ್ಯೂಬ್ ಇಂಟರ್ವ್ಯೂನ ನಾನು ಪಾಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಫೈನಲಾಗಿ ಇದನ್ನೇ ಹೇಳೋದಕ್ಕಾಗೋದು. ಸೊ ಇದೊಂಥರ ಇಂಟರ್ವ್ಯೂ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾವು ಎಫರ್ಟ್ ಹಾಕಿ ನಮಗೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಮಾಡಿದರೆ ಅವಾಗ ನಮ್ಮ ಕೈಗೆ ಮನಿ ಅನ್ನೋದು ಬರುತ್ತೆ. ನೋಡೋಣ ಅದೆಷ್ಟು ದಿನ ತಗೊಳುತ್ತಂತ ಗೊತ್ತಿಲ್ಲ. ಈಗಿಂದ ಕೂಡ ನೋಡೋಣ ನಮ್ಮ ಲಕ್ ಯಾವ ಥರ ಇದೆ ಅಂತ ಈಗಿಂದ ಕೂಡ ನೋಡಿ ಕಾದು ವೆಯ್ಟ್ ಮಾಡಿಬಿಟ್ಟು ನೋಡೋಣ. ಸೊ ನನಗೆ ಫಸ್ಟ್ ಪೇಮೆಂಟಿಂದ ಬಂದರೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತೇಳ್ಬಿಟ್ಟು ತುಂಬ ಆಸೆ ಇದೆ. ನಾನು ಪರ್ಸ್ನಲಿ ಬಳಸ್ಕೊಂಡಂಗೆ ಒಳ್ಳೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇದೆ. ನೋಡೋಣ ಫ್ರೆಂಡ್ಸ್, ನಿಮ್ಮ ಸಪೋರ್ಟಿಂದ ಅದಾದರೆ ತುಂಬ ಖುಷಿ, ನಾನಂತೂ ತುಂಬ ಖುಷಿ ಪಡ್ತೀನಿ. ಸೊ ಆದಷ್ಟು ಒಳ್ಳೆ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಯಾಕಂತ ಅಂದರೆ ಎಲ್ಲ ಟೈಮು ಒಂದೇ ಥರ ಅಂತ ಹೇಳೋದಕ್ಕಾಗೋದಿಲ್ಲ, ಆದಷ್ಟು ಒಳ್ಳೆ ಕಂಟೆಂಟ್ ವೀಡಿಯೋಸ್ನೇ ಕೊಡ್ತೀನಿ. ಸೊ ಅದಾದ ನಂತರ ನೀವು ಕೂಡ ಅಷ್ಟೇ ಚಾನಲ್ ಇರುವಂಥವರು ತುಂಬ ಹುಷಾರಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ, ಯಾವುದೇ ರೀತಿ ಕಾಪಿರೈಟು ಸ್ಟ್ರೈಕ್ನ ತಂದ್ಕೋಬೇಡಿ. ಅಂತಂದರೆ ಚಾನಲ್ಲೇ ಡಿಲೀಟ್ ಆಗುತ್ತೆ. ಇಲ್ಲಾಂದರೆ ಟಿ ವಿಲಿ ಬರೋದು ಎಲ್ಲೋ ಏನೋ ಸಾಂಗ್ಸು ಅದೆಲ್ಲ ತಂದಾಕ್ಬಿಟ್ರೆ ನಿಮಗೆ ಅದು ಯಾವುದೇ ರೀತಿ ರೀತಿಯೂ ನಿಮಗೆ ಅದು ಅಪ್ಲಿಕಬಲ್ ಆಗೋದಿಲ್ಲ, ಅದು ಡಿಲೀಟ್ ಆಗುತ್ತೆ. ಫೈನಲಾಗಿ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ನಿಮಗೆ ರೀಯೂಸ್ಡ್ ಕಂಟೆಂಟ್ ಅಂತ ಬರುತ್ತೆ. ಫೈನಲಿ ಯೂಟ್ಯೂಬ್ ಅವರು ಚಾನಲಿಂದನೇ ನಿಮ್ಮನ್ನು ಎತ್ತಾಕ್ಬಿಡ್ತಾರೆ. ಸೊ ಅದಕ್ಕೆ ತುಂಬ ಹುಷಾರಾಗಿ ವಿಡಿಯೋ ಮಾಡಿ, ಓನ್ ಕಂಟೆಂಟ್ ನಿಮ್ದೇನು ಬರುತ್ತೋ ಮಾತು ಅದನ್ನು ಮಾತಾಡಿ ಅಷ್ಟೇ, ನಿಮ್ಮ ಮನೇಲಿ ಏನಾಗುತ್ತೋ ಅದನ್ನು ಮಾಡಿ ಅಷ್ಟೇ. ಬಿಟ್ಟರೆ ನೀವು ಬೇರೆ ಯಾರ್ದೋ ತಂದು ಯಾವುದೇ ಕಾರಣಕ್ಕೂ ಹಾಕೋದಿಕ್ಕೆ ಹೋಗಬೇಡಿ. ನಮ್ಮ ನಾವೇ ಬುದ್ಧಿವಂತರಂತ ನಾವು ಅಂದ್ಕೋತೀವಿ, ನಮ್ಗಿನ್ನ ಬುದ್ಧಿವಂತತನದಿಂದ ಕೆಲಸ ಮಾಡುತ್ತೆ ಯೂಟ್ಯೂಬು. ಸೊ ಅದಕ್ಕೋಸ್ಕರ ಇಷ್ಟೇ ಫ್ರೆಂಡ್ಸ್ ನಾನು ಹೇಳೋದು. ಫೈನಲಿ ನನ್ನ ಚಾನಲ್ ಅಂತೂ ಮಾನಿಟೈಸೇಷನ್ ಆಗಿದೆ, ನಿಮ್ಗೆಲ್ರಿಗೂ ಕೂಡ ತುಂಬ thanks. So ನನ್ನ ಚಾನಲ್ ಅಂತೂ ಮಾನಿಟೈಸೇಷನ್ ಆಯಿತು. ಒಂದು ವರ್ಷ ಟೈಮ್ ತೊಗೊಂಡಿದ್ದೀನಿ ನಾನು ಯೂಟ್ಯೂಬ್ ಇಂಟರ್ವ್ಯೂ ಪಾಸ್ ಮಾಡೋದಕ್ಕೆ. ಅದೇನಂತಾರೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ತಕ್ಷಣ ಅದೇನೋ ಹೆಜ್ಜೆ ಹೆಜ್ಜೆ ಹಂತ ಹಂತವಾಗಿ ಹೋಗಬೇಕು ಅಂತ ಅಂತಾರಲ್ಲ, ಅದೇ ನನ್ನ ಆಸೆ ಕೂಡ. ಫೈನಲ್ ಆಗಿ ನನ್ನ ನನ್ನ ನಾನು ಕೂಡ ಒಂದಲ್ಲ ಒಂದು ಸಾರಿ ನಾನು ಯೂಟ್ಯೂಬ್ ಪ್ಲೇ ಬಟನ್ ತಗೋಬೇಕು ಅನ್ನೋದು ನನ್ನ ಆಸೆ. ಅದೇ ಅದು ನನ್ನ ಗೋಲ್ ಅಂತಲೂ ಯೂಟ್ಯೂಬ್ ಆ್ಯಸ್ ಎ ಯೂಟ್ಯೂಬ್ ಇದರಲ್ಲಿ ನನ್ನ ಗೋಲ್ ಅಂತ ನಾನು ಅಂದ್ಕೋತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಅದು ಕೂಡ ಆಗುತ್ತೆ, ನನಗೆ ಬ್ಲೆಸ್ ಮಾಡಿ. ಸೊ ಇಷ್ಟೇ ಫ್ರೆಂಡ್ಸ್ ನಾನು ಹೇಳೋದು. Thank you so much once again, thank you thank you so much. Okay, bye bye.